ಡಾಕ್ಟರ್ ಹತ್ರ ಹೋದ ಕೂಡಲೇ ಸಡನ್ ಆಗಿ ನಿಮ್ಮ ಬಿ ಪಿ ಜಾಸ್ತಿ ಆಗ್ತಾ ಇದೆಯಾ? ಇದಕ್ಕೆ ನಾವು medically white coat hyper tension ಅಂತ ಕರಿತೀವಿ. ಅಂದ್ರೆ ಡಾಕ್ಟರ್ ಹತ್ರ ಹೋದಾಗ ಮಾತ್ರ ಬಿ ಪಿ ಜಾಸ್ತಿ ಆಗೋದು. ಅದೇ ಮನೆಯಲ್ಲೆಲ್ಲ ನೀವು ಬಿ ಪಿ ಚೆಕ್ ಮಾಡ್ಕೊಂಡಾಗ ಅದು ನಾರ್ಮಲ್ ಆಗಿರ್ತಕ್ಕಂಥದ್ದು. ಇದು ಯಾಕಾಗತ್ತೆ? ಸೊ ಯಾವಾಗ ಕೆಲವೊಬ್ಬರಿಗೆ ಹಾಸ್ಪಿಟಲ್ಸ್ ಅಥವಾ ಕ್ಲಿನಿಕ್ಕಿಗೆ ಬಂದ ತಕ್ಷಣ ಒಂದ್ ರೀತಿ ಭಯ, ಟೆನ್ಷನ್ ಶುರು ಆಗುತ್ತೆ. ಅಂತ ಸಮಯದಲ್ಲಿ ಆ ಟೆನ್ಷನ್ ಸಲುವಾಗಿ ಬಿ ಪಿ ಚೆಕ್ ಮಾಡಿದಾಗ ಬಿ ಪಿ ಹೆಚ್ಚು ಬರ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ನೀವು ಕ್ಲಿನಿಕ್ಕಿಗೆ ಹೋದಾಗ ಮಾತ್ರ ಬಿ ಪಿ ಜಾಸ್ತಿ ಬರೋದು, ಅದು ಬಿಟ್ಟು ನಿಮಗೆ ಬೇರೆ ಏನು ಸಿಂಪ್ಟಮ್ಸ್ ಇಲ್ಲ ಅಂತಂದ್ರೆ, ಅಂದ್ರೆ ತುಂಬಾ ತಲೆ ಚಕ್ರ ಬರೋದು, ಈ ತರ ಸಿಂಪ್ಟಮ್ಸ್ ನಿಮಗೇನು ಇಲ್ಲ ಅಂತಂದ್ರೆ, ಪೋರ್ಟೇಬಲ್ ಬಿ ಪಿ ಚೆಕ್ ಮಾಡ್ತಕ್ಕಂಥ ಮಿಷನ್ಗಳು ಏನ್ ಸಿಗುತ್ತಲ್ಲ, ಅದನ್ನ ಮನೇಲಿ ಇಟ್ಕೊಂಡು ನೀವು ಚೆಕ್ ಮಾಡ್ತಾ ಇರಬಹುದು. ಮತ್ತೊಂದು ಏನ್ ಮಾಡಬಹುದು ಅಂತಂದ್ರೆ, ನೀವು ಡಾಕ್ಟರ್ ಹತ್ರ ಹೋದಾಗ ಬೇರೆ ಬೇರೆ ಟೈಮ್ನಲ್ಲಿ ಚೆಕ್ ಮಾಡಿಸಬೇಕು ಬಿ ಪಿ. ಅಂದ್ರೆ ಒಂದ್ಸರಿ ಬೆಳಿಗ್ಗೆ ಹೊತ್ತು, ಒಂದ್ಸರಿ ಮಧ್ಯಾಹ್ನ, ಮತ್ತೊಂದ್ಸರಿ ಸಾಯಂಕಾಲ ಬಿ ಪಿ ಚೆಕ್ ಮಾಡಿಸೋದು ಒಂದು. ಮತ್ತೊಂದೇನು ಅಂತಂದ್ರೆ, ನಿಮ್ಗೇನಾದ್ರೂ ಕ್ಲಿನಿಕ್ಕಿಗೆ ಅಥವಾ ಹಾಸ್ಪಿಟಲ್ ಎನ್ವಿರಾನ್ಮೆಂಟ್ ಹೋದ ತಕ್ಷಣ ಭಯ ಶುರು ಆಯ್ತು, ಟೆನ್ಷನ್ ಶುರು ಆಯ್ತು ಅಂತಂದ್ರೆ, ಸಾಧ್ಯ ಆದಷ್ಟು ಕ್ಲಿನಿಕ್ ಒಳಗಡೆ ಎಂಟರ್ ಆಗೋದಕ್ಕೂ ಮುಂಚೆ ಹೊರಗಡೆ ಸ್ವಲ್ಪ ಹೊತ್ತು ಕೂತು ಮೈಂಡ್ ಕಾಮ್ ಮಾಡ್ಕೋಬೇಕು. ಮತ್ತು ನಿಮಗೇನು ಡಾಕ್ಟರ್ ಹತ್ರ ಪ್ರಶ್ನೆಗಳು ಕೇಳ್ಬೇಕಂತ ಇರುತ್ತಲ್ಲ, ಅದನ್ನೊಂದು ಪೇಪರ್ ಅಲ್ಲಿ ಬರ್ಕೊಂಡು ಆ ಎಲ್ಲ ಪ್ರಶ್ನೆಗಳನ್ನ ಒಂದ್ರ ನಂತರ ಒಂದರನ್ನ ಕೇಳೋದು ಶುರು ಮಾಡಬೇಕು. ಯಾಕಂತಂದ್ರೆ ಕೆಲವೊಂದ್ಸರಿ ಈ ವೈಟ್ ಕೋಟ್ ಹೈಪರ್ ಟೆನ್ಷನ್ ಇರುತ್ತಲ್ಲ, ಅದು ಹೈಪರ್ ಟೆನ್ಷನ್ ಅಂದ್ರೆ ನಿಮ್ದು regular B P turn up ಆಗೋ ಸಾಧ್ಯತೆಗಳನ್ನು ಇರುತ್ತೆ. ಹಾಗಾಗಿ ಹಾಸ್ಪಿಟಲ್ ಎನ್ವಿರಾನ್ಮೆಂಟ್ ಗೆ ಅಡ್ಜಸ್ಟ್ ಆಗೋ ತರ ನಿಮ್ ಮೈಂಡ್ ಕಾಮ್ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕವಾಗಿರುತ್ತೆ.